ಯತಿ, ನಿನ್ನ ಮೊಮ್ಮಗಳ ಕಡೆ ಹೇಳಿ ಕಳ್ಸಿತಿ.
ನಾ ಹೇಳಿದ್ ನೆನಪೈತಿಲ್ಲ ಅನ್ನ, ಹಂಗತಿ ಮಾಡು.
ಏ, ನಾ ನನಗೇನಾರ ತೊಂದರೆ ಆತನವ, ಮತ್ತು ನಿಮ್ಮ ತಮ್ಮ ನನ್ನ ಕಡ್ದು ಹೋಗ್ದನವ.
ನೋಡ್ ಹುಲ್ಲಪ್ಪ, ನೀ ಇದನ್ನ ನಾ ಹೇಳ್ದಂಗ ಮಾಡಿದೆ ಅಂದ್ರ ಗಾ ನನ್ನ ಬೋರ್ ಮಾಡ ಐತಲ್ಲ, ಅದನ್ನ ನಿನಗ ಕೊಡ್ತೀನಿ. ನನಗೆ ಒಟ್ಟು ನನ್ನ ಸೊಸಿನ ಮನೆ ಬಿಟ್ಟು ಹೊರಗೆ ಹಾಕುವಂಗ ಆಗ್ಬೇಕು. ಹಾಂ, ನಾನು ಹೇಳೇನಲ್ಲ, ಆ ಕೆಲಸ ಸುದ್ದಿ ಮಾಡಿಕೊಡು ನನಗೆ.
ಹ್ಞೂ, ಆತು. ಆದ್ರ ಹೇಳಿದ ಮಾತಿ ತಪ್ಪಬಾರ್ದ.
ಎಲ್ಲ ಆಳಲ್ಲ ಆ ಹುಡುಗ, ಕೊಡ್ತೀನಿ. ಈಗ ಮನ್ಯಾಗ ಯಾರೂ ಇಲ್ಲ, ಈಗ ನಮ್ಮ ಮಗ ಬರು ಹೊತ್ತಾಗೈತಿ, ಒಳಗೆ ಹೋಗ್ನಿ. ಯಾರಪ್ಪ ನೀನು ಹಂಗ ಒಳಗೆ ದಡಗ್ನ ಬಂದ್ರ ಏನ್ ಬೇಕಾಗಿತ್ತು ನಿನಗೆ?
ಏ, ತಂಗಿ, ನಾನು ಬೇ ಹುಲ್ಲಪ್ಪ.
ನೀ ಹುಲ್ಲಪ್ಪರ ಇರು, ಚಂದಪ್ಪರ ಇರು, ಮನ್ಯಾಗ ಗಂಡ್ಮಕ್ಳು ಯಾರು ಇಲ್ಲ, ಎದಕ್ ಬಂದಿ ನೀನು?
ಅದು ಅದು ಅಣ್ಣನ ಹತ್ರ ಕೆಲಸ ಇತ್ತು, ಅದಕ್ಕೆ ಬಂದಿದ್ ನಾವು.
ಅಲ್ಲೇ ಹೊರಗೆ ಹೋಗಿ ನೋಡು, ಅಲ್ಲೇ ಹೊರಗೆ ನಿಂದ್ರಬೇಕಿಲ್ಲ, ಹಂಗ ದಡ ದಡ ಒಳಗೆ ಬರೋದನಪ್ಪ ನೀನು?
ನಾವು ನಿಮ್ಮ ಹತ್ಗಡೆ ಆಗ್ಬೇಕು ಬೇ.
ಏನಾರ ಯಾಕಿರೋಲ್ಲಕ್ಕಪ್ಪ, ಅವ್ರ ಮನ್ಯಾಗ ಇಲ್ಲಿ ನಡಿ ಇನ್ನು.
ನೀರು ಅಡಿಕೆಗೆ ತುಂಬಿಸಿ ನೀರು ಕೊಡ್ಬಿ.
ಯಾವ ಪಾಂಡೆ ಬಂದ ಚಲೋ ಮನ್ನಿ ಸೊಕ್ಕುಬಾಯಿ, ಏನೇನು ಬಂತು ಯವ್ವ ಕರ್ಮ ಈ ಕಣ್ಣಿಲ್ಲಿ ನೋಡುದು. ಹಾಂ, ಮೊದ್ಲಕ್ಕ ನಾನು ಆ ಮನೆಯಾಗಿದ್ನ್ಯವ, ಈಗ ಮನೆ ಬಿಟ್ಟು ಹೊರ ಬಂದೀನಿ, ಈಗ ಚಲ್ಲಂಗ್ ಬಲ್ಲಂಗ್ ನಡೆಸ್ಬಿಟ್ಟಾರ ನೋಡು. ಹೇಳಾರಿಲ್ಲ ಕೇಳಾರಿಲ್ಲ, ಅಂಜಿಕೆ ಅನ್ನೋದೇ ಇಲ್ಲ. ಹಾಂ, ಮತ್ತೆ ಇನ್ನೊಂದೇನು, ಅದೇನೋ ಒಂದು ಗಾದಿ ಮಾತೈತಲ್ಬಿ, ಗುರು ಇಲ್ಲಾರ್ದ ಮಠ ಇಲ್ಲ ಅಂತ, ಹಿರಿಯರು ಇಲ್ಲಾರ್ದ ಮನಿ ಇಲ್ಲ ಅಂತ, ಮತ್ತೆ ಹಂಗತಿ ಆಗೈತಿ, ಹಾಯ್ಸ್ ಕೊಟ್ಟಂಗೆ ಆಗೈತೆ ಅವ್ರಿಗೆ. ಹೊಟ್ಟೆ ತಪ್ಪಿಸಿ ಬರುದು ಹೋಗುದು ಯವ್ವ ಇದನ್ನ ಹಿಡಿದು ಬಿಟ್ಟತಿ. ನಮ್ಮ ಮಾತು ಯಾರು ಕೇಳ್ತಾರ? ಅಗದಿ ಅವ್ರು ಚಲೋ ಮನುಷ್ಯರ, ಇವು ನಮ್ಮ ಮಾತು ಕೇಳಂಗೇ ಇಲ್ಲ ನಮ್ಮ ಮನೇನ ಗಂಡಸರು. ಅನ್ನಾರ ನೀರು ತೋರಿ.
ಹ್ಞೂ ಹ್ಞೂ ಸರಿ ಆತ್ರಿ ತಂಗಿ, ಬರ್ತೀನಿ ರೀ ನಾನು. ಓ ಹುಲ್ಲಪ್ಪ, ನೀ ಎದಕ್ಕೆ ಬಂದಿದ್ದಿಲ್ಲ? ಅದು ಅದು ಮತ್ತೆ ಸಿಗ್ತ ತಗೋ. ಏನ ಏನು ನನ್ನ ಮಗ ಎದಕ್ಕೆ ಬಂದಿದ್ದ ನಮ್ಮ ಮನೆಗೆ? ಅವ್ರು ಏನು ಮಾತಾಡಕತ್ತಾರ? ಯಾರ ಬಗ್ಗೆ ಮಾತಾಡಕತ್ತಾರ ಇವರು?
ಹಿಂಗ ನೋಡು, ಯಾರು ಇಲ್ಲಾರ್ದ ಮನಿ ಬರುದು ಹೋಗುದು, ಈಗ ಹೇಳೋರು ಕೇಳೋರು ಯಾರು ಇಲ್ಲಂಗ ಆಗ್ಬಿಟ್ಟತಿ.
ಯಾವ ಯಾರ ಬಗ್ಗೆ ಮಾತಾಡಕತ್ತಿ ನೀನು?
ಅಯ್ಯ, ನಾವು ನಮ್ಮ ಮಟ್ಟಕ್ಕೆ ನಾವು ಮಾತಾಡ್ಕೊಳಕತ್ತೀವಪ್ಪ, ನಾವ್ಯಾಕೆ ಇನ್ನೊಬ್ರ ಬಗ್ಗೆ ಮಾತಾಡಕ್ ಹೋಗುನು?
ಹೋಲ್ ಬಿಡು, ಆ ಹುಲ್ಲು ಎದಕ್ಕೆ ಬಂದಿದ್ನ ಯವ್ವ?
ನೀನ್ ಹೆಂಡತಿ ಕೇಳಪ್ಪ, ನಮ್ ಕೇಳಿದ್ರೆ ನಾವೇನ್ ಮಾಡೋನು? ನಿನ್ ಹೆಂಡತಿನ ಕೇಳು, ದಿನ ಮಧ್ಯಾಹ್ನ ಬರುದು ಹೋಗುದು ಮಾಡ್ತಾನ ನೋಡು, ಅದು ಏನು ಕೆಲಸ ಇರ್ತತೋ ಏನೋ.
ಅವ ಯಾಕೆ ನಮ್ಮ ಮನೆಗೆ ಬರ್ತಾನ? ಅವಂದೇನು ಕೆಲಸ ನಮ್ಮ ಮನ್ಯಾಗ? ತಡಿ, ನೀಲಿ ಕೇಳೇ ಬಿಡ್ತೀನಿ. ನೀಲಿ,
ನಾವು ಬಂದ ಬಿಡ್ತೀನಿ ತಡಿ, ಕೇಳೇ ಬಿಡ್ತೀನಿ. ಹಾಂ ಮುಲ್ಲ, ಮನ್ಯಾಗ ಯಾರು ಇಲ್ಲ, ಹೊತ್ತನೇ ಬಂದಾನ. ಮಾ ಈಗ ಬಂದೇನಿ. ಏನೋ ಹುಲ್ಲಪ್ಪ ಅಂತ ನೋಡು, ಅವ್ನು ನಿನಗೆ ದಾರಿ ಸಿಕ್ಕನಾನ? ಮಳ್ಳಿ ಏನು ಗೊತ್ತೇ ಇಲ್ಲ, ಹೆಂಗ್ ನಾಟಕ ಆಡ್ತಾಳ ನೋಡು.
ನಾನು ಅದನ್ನ ಕೇಳಾಕತ್ತೀನಿ. ಅಲ್ಲ, ನಾ ಎದಕ್ಕೆ ಬಂದಿದ್ದಿಲ್ಲ ಅಂದ್ರೆ ಹಂಗ ನಾನು ನೋಡೋಣ ರೆಪ್ಪಾಟಿ ಬಿಡ್ಕೊಂಡು ಓಡಿ ಹೋಗ್ಬಿಟ್ಟ. ಎದಕ್ಕೆ ಬಂದಿದ್ ನಾವ?
ನಾನು ಕೇಳಿ ನಿಮ್ಮ ದಿಯಕದಂಕ ದೊಡಗ್ನ ಒಳಗ ಬಂದಾನ. ಒಳಗ ಬಂದು ನೀರ್ ಕೊಡ್ರಿ ಅಂದ. ಕೊಟ್ಟೆ. ಮೊಸಡಿ ನೀ ಯಾಕೆ ಬಂದು ಏಪ ಒಳಗ ಅಂತ ಕೇಳಿ, ಯಾರು ಅನ್ನೋದು ಗೊತ್ತಿಲ್ಲ ನನಗ. ನೀರ್ ಕುಡ್ದ ಹಂಗ ಬದುಕ್ ಹೋಗೇ ಬಿಟ್ಟ.
ಆದರೂ ನಮ್ಮ ಮನೆಗೆ ಎದಕ್ಕೆ ಬಂದಿದ್ನವ?
ಮಳಿ ಮಳಿ ಮಂಚ ಕಾಲ ಎಷ್ಟಂದ್ರ ಮೂರು ಮತ್ತೊಂದು ಅಂದ್ಲಂತ. ನೋಡು ಎಷ್ಟು ಸುಳ್ಳು ಹೇಳ್ತಾಳ ನೋಡು ಸಕ್ಕು ಬೈ. ನಾ ಏನ್ ಸುಳ್ಳು ಹೇಳಕತ್ತೀನಿ ರೀ ಅತ್ತಿಯಾರ? ಅಯ್ಯ, ದಿನ ಬರ್ತಾನ ಹುಲ್ಲಪ್ಪನ ಮನಿಗೆ. ನಾವೇನ್ ನೋಡಿಲ್ಲ ಅಂತ ಮಾಡಿ ಏನ ಹೆಂಗ? ಚಿಗವ, ಏನಂತ ಮಾತಾಡಕತ್ತಿ ನೀನು? ಆ ಗಣ ಮಗನ ಮಕ್ಕನ ನೋಡಿಲ್ಲ, ದಿನ ಮನಿ ಬರ್ತಾನಂದ್ರ ಇದ್ರ ಅರ್ಥ ಏನು? ನನ್ನ ಮಗಳನ್ನ ಕೇಳ್ತೀನ? ಬೆಕ್ಕು ಕಣ್ ಮುಚ್ಕೊಂಡು ಹಾಲು ಕುಡಿದ್ರೆ ಗೊತ್ತಾಗಂಗಿಲ್ಲ ಅಂತ ಮಾಡಿ ಏನ? ಇಡೀ ಲೋಕಕ್ಕ ಗೊತ್ತು. ಅತ್ತಿ, ನಿನ್ ಮಾತಿನ ಅರ್ಥ ಏನು? ಮಾ, ನೀ ಸುಮ್ಮನೆ ನಿಂತಿಯಲ್ಲ ನೋಡು, ಅತ್ತಿ ಹೆಂಗ್ ಮಾತಾಡಕತ್ತಾರ.
ನನಗೆ ತಿಳಿಯವಲ್ದ ಅವ ಎದಕ್ಕೆ ಬಂದಿದ್ದ, ಇದು ಏನು ಎತ್ತ ಅಂತನ ಗೊತ್ತಾಗವಲ್ದು ನನಗೆ. ನಾನು ನೋಡೋಣ ಓಡ್ ಹೋದ ಎದಕ್ಕಂತ ಗೊತ್ತಾಗವಲ್ದು ನನಗೆ.
ಇಡೀ ಓಣ್ಯಾನ್ ಮಂದಿನ ಆಡ್ಕೊಳಕತ್ತಾರ. ಹುಲ್ಲಪ್ಪ ಮನಿ ಬರುದು ಹೋಗುದು ಮಾಡ್ತಾನಂತೆ, ನೀವಿಲ್ಲಾರ್ದಾಗೆಪ್ಪ ದಿನ ಇದ ಆಟ ನೋಡು. ಅತ್ತಿ, ನಾಲಿಗೆ ಹತ್ತಿಗೆ ಇಟ್ಕೊಂಡು ಮಾತಾಡ್ರಿ. ಏನ್ ಮಾತಾಡಕತ್ತೀರ ಅನ್ನೋ ಖಬರ್ ಐತೆ ನಿಮಗ? ಅಯ್ಯ, ನಮ್ಮ ಹೋಗಿ ಯಾಕೆ ಮಾತಾಡ್ತೀಯವ? ಏನು ಎಲ್ಲಾರು ಇಡೀ ಓಣ್ಯಾನಾರ ಮಾತಾಡ್ಕೊಂತಾರಲ್ಲ ಪಾಂಡೆ ನೀನ್ ಹೆಂಡತಿ ಬಗ್ಗೆ. ಮಾ, ಇವ್ರು ಹೆಂಗ್ ಮಾತಾಡಕತ್ತಾರ ಸುಮ್ಮನೆ ನಿಂತಿಯಲ್ಲ, ಯಾಕ ನನ್ನ ಮ್ಯಾಗ ನಿನಗೂ ನಂಬಿಕಿಲ್ಲನ? ಎಲ್ಲ ಕಣ್ಣಿಲ್ಲ ನೋಡಿ ಮತ್ತೆ ಇನ್ನೇನ್ ಮಾಡ್ತಾನ ನನ್ನ ಮಗ?
ನೀಲಿ, ನಾನು ಕೂಡ ಬಾ ನೀನು.
ಮಾವ, ನಾನು ಎಲ್ಲಿ ಕರ್ಕೊಂಡು ಹೊಂಟಿ?
ನೀ ಬಾ ಹೇಳ್ತೀನಿ. ಯವ್ವ ಸಕು ಬಾಯಕ್ಕ, ನೀವು ಬರ್ರಿ.
ಎಲ್ಲಿಗೆ ಏಪ, ಎಲ್ಲಿ ಬರು ನಾವು? ನಮ್ಮ ಪಾಡಿ ನಾವು ಕುಂತ್ರು ನಮ್ಮನ್ನು ಬಿಡವಲ್ರಿ ಅಲ್ಲ.
ಬಾವೇ ಯವ್ವ, ನಿನಗೇನೋ ಒಂದು ತೋರಿಸ್ಬೇಕು ಬಾ.
ರಂಗಪ್ಪ ಎಲ್ಲಿದ ಏಪರ್ ಏನವ ಎಲ್ಲಿ ಖಾನ ಅವಳು?
ಆಮೇಲೆ ನಾನು ಅದನ್ನ ಹುಡ್ಕಾಕತ್ತೀನಿ ರೀ. ಮತ್ತು ನಾಳೆ ಏನು ಸೀನ್ಯಾಗ ಹೋಗುದು ಅಂತೇಳಿ ಅನ್ನಕತ್ತಾರ. ಎಲ್ಲಿ ಹೋಗ್ಯಾಳೇನ್ರಿ, ಪತ್ತಿನೇ ಇಲ್ಲ.
ಏನ ಇನ್ನೂ ಬಂದಿಲ್ಲ ರೇಣಿ?
ಇಲ್ರಿ ಗೌಡ್ಶನಾರ, ನಿಮಗೇನಾರ ಹೇಳಿ ಹೋಗ್ಯಾಳನ್ರಿ ಎಲ್ಲಿ ಹೋಗ್ತೀನಿ ಅಂತೇಳಿ?
ನನಗೆ ಹೇಳಿ ಹೋಗಿಲ್ಲಪ್ಪ. ಆದ್ರ ಅವ್ರ ಅವ್ವರ ಮನೆಗೆ ಹೋಗಿ ಮಾತಾಡ್ಸ್ಕೊಂಡ್ ಬರ್ತೀನಿ ಅಂತೇಳಿ ನೀಲವನ್ ಮುಂದೆ ಅಂದಿದ್ಲಂತ. ಏನು ಅಲ್ಲಿ ಹೋಗ್ಯಾಳ ಏನು ಮತ್ತೆ?
ನಾನು ಕೇಳಿದ್ರಿ, ನಾ ಬ್ಯಾಡ ಅಂದಿದ್ದೆ, ಆದ್ರೂ ಹೋಗ್ಯಾಳ ನೋಡ್ರಿ. ಬ್ಯಾಡ ಅನ್ನೋಕಲ್ಲಿ ಹೋಗ್ಯಾಳ್ರಿ. ಏನು ಕಡಿಮೆ ಆಗಿದೆ ಈಕಿಗೆ, ಏನು ಕಡಿಮೆ ಮಾಡೀನಿ ನಾನು, ಮತ್ತೆ ಎದಕ್ಕೆ ಹೋಗ್ಬೇಕು?
ನೀ ಎಲ್ಲ ಅಂತೀಯಪ್ಪ, ಕಳ್ಳ ಸಂಬಂಧ ಇರ್ತತಿ. ಹಾಂ ಹಾಂ, ಬಂದು ಬಳಗ ಬಿಡಕ್ಕಾಗತ್ತನಪ್ಪ, ತವ್ರ ಮನಿ ಅನ್ಸ್ಕೊಂಡತಿ.
ಆಯ್ತು ರೀ, ನನಗೂ ಅರ್ಥ ಆಗತ್ತೆ ರೀ. ಆದ್ರೆ ಅವ್ರ ಅಣ್ಣ ನನ್ನ ಹೆಂಡತಿ ಹೋದ ಕೂಡಲೇ ನಾವು ಒಳಗೆ ಕರಿಬೇಕು. ಸುಮ್ಮನೆ ಏನು ಕಿನಾರ ಅಂದ್ ಕಳ್ಸಿದ್ರೆ ಚಂದ ಅಲ್ಲ, ಮತ್ತು ಅದನ್ನ ಮಾನ್ಸಿಕ್ ಮಾಡ್ಕೊಂಡು ಕೂಡ್ತಾಳ. ಅದಕ್ಕೆ ನಾ ಹೋಗ್ಬೇಡ ಅಂದಿದ್ದೀನಿ ರೀ.
ಎಲ್ಲ ತಿಳುವಳಿಕೆ ಬಂದತಿ, ಹಂಗೇನು ಮಾತಾಡಂಗಿಲ್ಲ. ಹಾಂ, ಇಲ್ಲ ಅಂದ್ರೆ ನಿಂತರ ನಿಂದ್ರಾಕಿನ ಹೊಳೆ ಬಂದು ಬಿಡ್ತಿದ್ಲು. ರೇಣಿ ಬಂದೆ ಅಲ್ಲಿ? ಹ್ಞೂ ಹ್ಞೂ ಬಂದವ. ರೇಣಿ, ಮಕ ಯಾಕ ಸಪ್ಪಾಗಿತ್ತಿಲ್ಲ ಯಾಕ?
ಗೌಡ್ಶನ್ಯಾರ, ಈಕಿ ಮಕ ನೋಡೋಣ ಗೊತ್ತಾಗತ್ತಲ್ರಿ. ಹಾಂ, ಈಕಿ ಇನ್ನೂ ಬಾಕ್ಲು ಒಳಗೆ ಹೋಗ್ಲಾರಕ್ಕಿಂತ ಮುಂಚೆನೇ ಈಕಿಗೆ ಹೂವಿನ ಹಾರ ಹಾಕಿ ಸನ್ಮಾನ ಮಾಡಿದ್ರಂತ್ರಿ ಇವರ ಅಣ್ಣ ಅಣ್ಣನ ಹೆಂಡತಿ, ಹೌದಿಲ್ಲ?
ಏ ಹಂಗ್ಯಾಕಂತೀಯ ರಂಗಪ್ಪ? ಯಾಕಲೇ ಹುಡುಗಿ ಮಕ ಯಾಕ ಸಪ್ಪಾಗೈತಲ್ಲ, ಏನಾರ ಅಂದ್ರನ?
ಏನಾತ ಮಕ ಹಿಂಗಾಗೈತಲ್ಲ, ಏನಾರ ಅಂದ ನಿಮ್ಮ ಅಣ್ಣ?
ಸುಮ್ಮನೆ ನಿಂತ್ರೆ ನಮ್ಗೇನು ಗೊತ್ತಾಗತ್ತೆ, ಏನಾತ ಅನ್ನೋದು ಹೇಳ.
ಗೌಡ್ಶನ್ಯಾರ ಹೆಂಗೆ ಹೇಳ್ತಾಳ್ರಿ, ಸನ್ಮಾನ ನಡೆದತ್ತಲ್ಲಿ, ಈಕಿಗೆ ಅಟ್ಟು ಮರ್ಯಾದೆ ಕೊಟ್ಟಾರ, ನೋಡಿದ್ರೆ ಗೊತ್ತಾಗಂಗಿಲ್ಲ ಅನ್ರಿ.
ಏ ಸುಮ್ಮನೆ ಇರ್ಲ, ನಿನ್ನೆಂದು ಕೊಂಕ ಮಾತು. ಏ ಏನಾತ ಹೇಳ ಹುಡುಗಿ ನೀನು.
ನನ್ನ ಮನೆ ಒಳಗೆ ಎದಕ್ಕೆ ಬಂದಿ ಅಂತೇಳಿ ಅಂದ್ರಿ ಅಮ್ಮಾರ. ನಮ್ಮ ಅಣ್ಣ ನನ್ನ ಹೆಂಡತಿ ಒಂದ್ ಚರಿಗೆ ನೀರು ಸದ್ಯ ಕೊಡ್ಲಿಲ್ರಿ ಅಮ್ಮಾರ. ಚೆಂಡ್ ಹಿಡಿದು ಹೊರಗೆ ಹಾಕ್ಕಿಂತ ಮುಂಚೆ ನೀನ ಹೊರಗೆ ಹೋಗಂದ್ರಿ ಅಮ್ಮಾರ.
ನನಗೆ ಗೊತ್ತಿತ್ತು, ಅದಕ್ಕೆ ನೀನು ಹೋಗಬೇಡ ಅಂತ ಹೇಳಿದೆ. ನಮಗೆ ಎಲ್ಲಿ ಬೆಲೆ ಇರಂಗಿಲ್ಲ ಅಲ್ಲಿ ಹೋಗಬಾರ್ದು ಅಂತೇಳಿ ನಾನು ಕೈಲೇ ಕಡ್ಡಿ ಮುರಿದು ಹೇಳಿದೆ. ನನ್ನ ಮಾತು ನೀವು ಒಂದಿಟ್ರೆ ಕೇಳ್ತಿ ಅಲ್ಲಿ? ನನಗೆ ಗೊತ್ತಿತ್ತು ಹಿಂಗ ಏನ ಆಕತ್ ಅಂತೇಳಿ. ನಾ ಅದಕ್ಕೆ ನಿನಗೆ ಹೇಳಿದ್ರೆ ನನ್ನ ಮಾತು ಎಲ್ಲಿ ಕೇಳ್ತಿ? ತವ್ರ ಮನಿ ಅಂತೇಳಿ ಕುಣ್ಕೊಂತ ಹೋದಿ, ನನಗೆ ಹೇಳಾರ್ದ ಅನುಭವಿಸಿದ ಹೋದಿಲ್ಲ, ಈಗ ಈ ಸುದ್ದ ಹತ್ತೋದಿಲ್ಲ.
ಏ ಹುಡುಗ, ಈಗ ನೊಂದ್ಕೊಂದತಿ ಆ ಹುಡುಗಿ, ಮತ್ತ ನೀ ಗಾಯದ ಮ್ಯಾಗ ಬರೀ ಕೊಡೋದನ? ಸುಮ್ಮನೆ ಇರು. ಅವ ಯಾಕೆ ಹಂಗತಿ ಅಂದ ಬಾಡ್ಯಾ? ಹಾ, ನೀ ಏನಾರ ಹೊತ್ಕೊಂಡು ಹೋಗಿದ್ದೆ ಅಂತನ ಅವ್ರದ್ದು?
ಅವ್ರ ಮನೆ ಮರ್ಯಾದೆ ಕಳೆದೇನಂತ್ರಿ ಅಮ್ಮಾರ, ಹಂಗತಿ ಮಾಡಿಬಿಟ್ಟರಿ.
ನಿಮ್ಮ ಅಣ್ಣ ಅಣ್ಣನ ಹೆಂಡತಿ ಇಷ್ಟೆಲ್ಲ ಮಾತಾಡೋ ಮುಂದಾಗ ನಿಮ್ಮವ್ವ ಸುಮ್ಮನೆ ಇದ್ಲನ ಅದೇನವ?
ಆಕೇನಂತಾಳ್ರಿ ಅಮ್ಮಾರ, ಅಸಹಾಯಕಳಾಗಿ ನಿಂತಿದ್ದಳ್ರಿ ಅದಕ್ಕೊಂತ. ಇನ್ನೊಮ್ಮೆ ನಮ್ಮ ಮನೆ ಬರಾಕ್ ಹೋಗ್ಬಿಡವ, ನಾ ಸತ್ರನು ಹೊರಗಿಂದ ಹೊರಗೆ ಬಂದು ಮನ್ ಕೊಟ್ಟು ಹೋಗಂತಂದಳ್ರಿ ಅಮ್ಮಾರ.
ಅಮರ ನೀವ ಹೇಳ್ರಿ, ನಾ ಇದಕ್ಕೆ ಈಕಿನ ಅಲ್ಲಿ ಹೋಗ್ಬೇಡ ಅಂತ ಹೇಳುದ್ರಿ. ಅವ್ರ ಮರ್ಯಾದೆನ ಕೊಡಂಗಿಲ್ರಿ, ಅವ್ರಿಗೆ ಸಂಬಂಧಗಳ ಬೆಲೆನ ಗೊತ್ತಿಲ್ಲ ಅವ್ರಿಗೆ.
ಏ ಮಾಣಿಗೇಡಿಗಳ ತೀರ ಹೆಂಗದ? ಹಾ, ಮನಿ ಮಗಳು ಮನಿ ಮುಟ್ಟ ಹೋದ್ರ ಒಂದು ಚರಿಗೆ ನೀರು ಕೊಟ್ಟಿಲ್ಲ ಅಂತ ಎಂತಾವಿವು ಮನಿ ಹೆಣ್ಣು ಮಕ್ಳು ಕಣ್ಣೀರು ಹಾಕ್ಸ್ಯಾರ ಅಂದ್ರೆ ಅವ್ರಿಗೇನು ಚಲೋ ಆಗಂಗಿಲ್ಲ ತಗೋ. ಏನು ಅವ್ರನ್ನೇನು ಕೊಡ ಅಂತ ಹೋಗಿದ್ದೇನ? ಏ ಎಂತಾವದವ ಮಾಣಿಗೇಡಿಗಳು. ಆದರೂ ನಿಮ್ಮವ್ವ ಸುಮ್ಮನೆ ಇರಬಾರ್ದಿತ್ತು, ಅನಬೇಕಿತ್ತು ನಿಮ್ಮ ಅಣ್ಣಗ.
ಆಕಿ ಚಿಗವ ಅನ್ಸ್ತಾಳ್ರಿ, ಮತ್ತೆ ಇನ್ನೂ ಬೇಕು ಮಗಳು ಕೊಡೋಕಿದಾಳಲ್ರಿ, ಅದಕ್ಕೆ ಆಕಿ ಅನ್ಸ್ತಾಳ್ರಿ ಮಗಗ ಸೊಸಿಗೆ.
ಎದಕ್ಕೆ ಅನ್ಸ್ಬೇಕು? ಯಾಕ ಇಟ್ಟು ವರ್ಷ ಬಾಳೆ ಮಾಡಿಲ್ಲನ ಇವ್ರವ್ವ? ಹಾಂ, ಆಕಿ ಎಲ್ಲ ಮಾಡಿದಾಗ ಆಗ್ಯಾರ ಇವರು. ಅವಂಗ ಅಂಜಿ ಬಾಳೆ ಮಾಡೋದನ? ಈಕ ಯಾಕೆ ಅನ್ಸ್ಬೇಕು? ಅವನ್ನ ಏನ ಈಕ ಹಿಡ್ದಾಳೋ ಏನ? ಹಾಂ, ಈಕಿನ ಅವ ಹಡ್ದಾನ. ಮಾತಾಡಕ್ಕೆ ಬರಂಗಿಲ್ಲ. ಹಾಂ, ಬಾಯಿ ಮುಚ್ಕೊಂಡು ಸುಮ್ಮನೆ ಕುಂತು ಬಿಡ್ತಾವ ಅಂಜ್ಕೊಂಡು. ಎಲ್ಲೇ ನನಗೊಂದು ರೊಟ್ಟಿ ಹಾಕನೋ ಏನಿಲ್ಲ ನನ್ನ ಮಗ ಅಂತೇಳಿ ಹಿಂಗತಿ ಅಂಜಿ ಕುಂತ ಕುಂತನ ಇಂತಾರು ಮ್ಯಾಕೇರ್ಯಾರ. ತಡಿ, ಮಣಿ ಮುಟ್ಟ ಹೋಗಿ ಬೇಷ ಜಾಡಿಸಿ ಬರ್ತೀನಿ.
ಬ್ಯಾಡ್ರಿ ಅಮ್ಮಾರ, ಯಾವಾಗಲೂ ಒತ್ತಾಯಪೂರ್ವಕವಾಗಿ ಪಡ್ಕೋಬಾರ್ದ್ರಿ ಪ್ರೀತಿ ಅನ್ನೋದು. ಬ್ಯಾಡ್ರಿ, ಇನ್ನು ಅವ್ರ ಮನೆಗೆ ಯಾವತ್ತೂ ಹೋಗಂಗಿಲ್ರಿ. ರೀ ನನ್ನ ಮ್ಯಾಲ ಸಿಟ್ಟಾಗ್ಬೇಡ್ರಿ, ನಿಮ್ಗೆ ಹೇಳಾರ್ದ ಹೋಗೀನಿ, ನಂದು ತಪ್ಪಾಗೈತ್ರಿ, ಇದೊಂದು ಸತಿ ಕ್ಷಮಿಸ್ಬಿಡ್ರಿ.
ನೋಡ್ರಿ, ನಾನು ನೀವು ಹೋಗಿದ್ದು ತಪ್ಪು ಅಂತ ಹೇಳಾಕತ್ತಿಲ್ಲ, ಆದ್ರೆ ಅವ್ರಿಗೆ ಸಂಬಂಧಗಳ ಬೆಲೆ ಗೊತ್ತಿಲ್ಲ. ಹ್ಞೂ, ಅವ್ರಿಗೆ ಬರೇ ತಾವು ಮಾಡಿದ್ದ ಸರಿ, ಬರೇ ಸ್ವಾರ್ಥಿಗಳದಾರ, ತಮ್ಮ ದಟ್ಟ ನೋಡ್ಕೊಂಡು ಹೋಗ್ತಾರಲಿ ಅವರು. ನಿಮ್ಮ ಮನೆ ಮುಟ್ಟ ಹೋದ್ರೆ ಅವ್ರು ಅವಮಾನ ಮಾಡಿ ಕಳಿಸ್ತಾರ ಅನ್ನೋದು ನನಗೆ ಗೊತ್ತಿತ್ತು, ಅದಕ್ಕೆ ಅವ್ರ ಮನೆ ಬಾಗ್ಲಿಗೆ ಹೋಗ್ಬೇಡ ಅಂದಿದ್ದು.
ಇನ್ನೊಮ್ಮೆ ಆ ಮನೆ ಹೆಜ್ಜಿಟ್ಟು ನಿನ್ನ ಕಾಲು ತಗೋತೀನಿ. ಹಾಂ, ತವ್ರ ಮನಿ ಅಂತ ಅವರೇ ನೀನು ಮರ್ಯಾದೆ ಕೊಡಂಗಿಲ್ಲ ಅಂದ್ರೆ ನೀ ಯಾಕೆ ಆ ಮನೆಗೆ ಹೋಗಿಲ್ಲಿ?
ಏ ರಂಗ, ಹಂಗತಿ ಬರಂಗಿಲ್ಲಲ್ಲ ಅದು. ಹಾಂ, ತವ್ರ ಮನಿ ತವ್ರ ಮನಿನ ಬ್ಯಾಡ ಅನ್ನಕ್ಕೆ ಬರಂಗಿಲ್ಲಪ್ಪ.
ಇನ್ನೇನ್ರಿ ಅಮರ, ಈಕೆ ಏನು ಕಡಿಮೆ ಮಾಡಿ ನಾನು? ಅಲ್ಲಿ ಹೋಗುವಂಥ ಅವಶ್ಯಕತೆ ಏನೈತಿ? ಈಗ ನೋಡು, ಹೋದ್ಲು, ಅವ್ರ ಬಾಯಿ ಬಂದಂಗೆ ಮಾತಾಡಿ ಕಳ್ಸಿದ್ರು.
ನೀ ಸುಮ್ಮಿರ ರಂಗಪ್ಪ, ಇವ್ರ ಅಣ್ಣನ ಹೆಂಡತಿನ ಕರೆಸಿ ಬೇಷ ಜಾಡಿಸಿ ಕಳಿಸ್ತೀನಿ. ಹಾಂ.
ಬ್ಯಾಡ್ರಿ ಅಮರ, ಅವ್ರನ್ನ ಜಾಡಿಸುವಂಥ ಅವಶ್ಯಕತೆನೇ ಇಲ್ಲ. ನಾವು ಅವ್ರ ಮನೆಗೆ ಹೋಗೋದು ಬೇಡ, ಅವ್ರ ನಮ್ಮ ಮನೆಗೆ ಬರೋದು ಬೇಡ.
ನಿನ್ನ ಹೆಂಡತಿಂದ ಆಟ ಅಲ್ಲ, ಆ ಮುದುಕಿನೂ ಮತ್ತು ಆ ಇನ್ನೊಂದು ಮಗಳು ಕೊಡೋದೈತೆ ಅಂತೇಳಿ ಆ ಮುದುಕಿನೂ ಇವರು ಆ ಹಲ್ಲಾಗ ಹಾಕಿ ಇಟ್ಕೊಂಡಾರ ಅದನ್ನು. ಬ್ಯಾಡ ತಮ್ಮ, ಕರೆಸ್ತೀನಿ ತಡ್ಕೊ, ಅವ್ರದ್ದು ಏನೈತಿ ಒಂದು ತಿಂಡಿ ಬಿಡಿಸಿಬಿಡ್ತೀನಿ.